ಏನಾಯ್ತು ಹೇಳೋ ಕನಸು ಬಿದ್ದಿತ್ತ ಏನಂತ ಬಿದ್ದಿತ್ತು ಕನಸಲ್ಲಿ ಬಂದು ಅಯ್ಯ ಏನ್ ಮಾಡ್ದ ಪಟ್ನಾಂಗಾಲೆ ಬಂಗಾರ ಜುಮೆಂಗರ ಎಲ್ಲಾ ಡಾಕ್ಟ್ರ ಹೌದಾ ನಾ ಏನ ತಿಳ್ಕೊಂಡ ಜಾಪಾರದಿಂದ ತೆಗೆದಿಟ್ಕ ಒಳ್ಳೆ ಮುಳ್ಳೆ ಕೊಡ್ಸಕ್ ಆಗಲ್ಲ

ಯಾ ಕೊಲೆ ಡಾಕ್ಟರ್ ಸಾಹೇಬ್ರ ನೀವ ತಿಳ್ಕೊಂಡಾಗ ನನ್ಗೇನ್ ಪೋಲಿಯೋನೂ ಆಗಿಲ್ಲ ಆ ಒಯ್ತಾ ತಾಯಿ ಜಗದಂಬಾ ನೀವ್ ತಿಳ್ಕೊಂಡಾಗ ನನ್ಗೇನ್ ಕಾಲನೂ ಮುರಿದಿಲ್ಲ ಮತ್ತೇನಾಗೇತಿ ಒಲೆ ಚಪ್ಪಲ್ ಉಂಗುಷ ಹರ್ದದ್ರು ಮಾರ ಚಪ್ಪಲ್ ಉಂಗಟರಿ ಇಬ್ಬರ ಮೇಲೆ ಕೊಡಿ ಬೈದ ಯಾಕೋ ಹೋಳ್ರಿ ಸಾಹೇಬ್ರು ನನ್ನ ಬಾಯಾಗಿನ ಅಲ್ಲೆಲ್ಲ ಮುರಿದವ್ರಿ ಯಪ್ಪ ಏನಿಲೇ ಇದು

கை நோவா கை கொடு டா ஏல்ல கைடி டாக்டர் டாக்டர் ஏன் தப்பு அந்த இது நன் தப்பாடி தப்ப

ಏನ್ ಹೇಳುವ ನಿಮ್ ಕೈ ನಿನಗೆ ಒಂದ್ ಚಾನ್ಸ್ ನನಗೆ ಬರ್ಬಾಡ ಬರಬೇಡ ನಿನಗ ಅಲೋಡಿಲ್ಲ ಡಾಕ್ಟರ್ ಸಾಹೇಬ ಹಾ ಉಳ್ಳಾಗಡ್ಡಿ ತಿಂದಿರ್ಬೇಕು ನೀ ಹ ನುಗ್ಗಿಕಾಯಿ ಸಾರು ತಿಂದಿರ್ಬೇಕು

ಇಕಡೆ ಡೇಂಜರ್ ಅದರ ಈ ಸೈಡ್ ಹೋಗಿ ಮಾ ಬಾಳ ಬಂಗಾರಿ ತಂಗದ ಇಕಡೆ ಹೋಗ್ ಸಾರಿನೇ ಬಿಡಾಲೇ ಗರಿ ಇಕಡೆ ಬಡದ ಬಾಯಿಗೆ ಹಾಕೋತರ ಅವರು ಬಿಡಾಲ್ ರೇ ಇಕಡೆ ಅಹ ಕೆಲಸ ಆಗಲ್ಲ ಹಂಗಾರೆ ಇಲ್ಲಿ ಮುಂದೆ ನೋಡ್ರಲ್ಲಿ ಯೂಟ್ಯೂಬರ್ ಕೂತಾರ ಒಟ್ಟರು ವಿಡಿಯೋ ಸೆಲೆಕ್ಟ್ ಮಾಡಾತರ ಹ್ಮ್ ಒಂದು ಕೆಲಸ ಮಾಡ್ರಿ ಹೇಳಲ್ಲ ಸ್ಟೇಜ್ ಇಂದ ಹೋಗಿ ಯಾರು ಇಲ್ಲ ಅಲ್ಲಿ ಲೇ ಟ್ರೀಟ್ಮೆಂಟ್ ಆ ಮಗನೇ ಟ್ರೀಟ್ಮೆಂಟ್ ಆ ಕೊಡ್ರಿ ಕೊಡ್ರಿ ಬೈಲ್ ಈ ಪುಜೆ ನುಕ್ಸತ್ತಲ್ಲ ಹಾ ಡಾಕ್ಟರ್ ಒಂದು ಕೆಲಸ ಮಾಡ್ರಿ ಒಳಗ ಬಾ ಗುಬ್ಬಚ್ಚಿ ಗೂಡಿನ ಒಳಗೆ ಒಳಗೆ ಬಾ ಒಳಗ ಬಾ ಒಳಗೆ ಬಾ ಅಯ್ಯೋ ಡಾಕ್ಟರ್ ಪುಜೆ ಹಾ

ಬಂಗಾರ ಇದ್ದಂಗದ ನಮ್ಮ ಸುಮ್ಗು ಹುಡುಗರು ಬಂಗಾರ ಇದ್ದಂಗದವ ಅವ್ರ ಬಂಗಾರ ಇವ್ರು ಏನೋ ಕಮಿಟಿ ಅವ್ರ ಗಟರ್ಮುಟ್ಟ ಅದಾರ ತೇಳಿ ಸುಮ್ ಕೂತಾರಿ ಅವ್ರು ಹತ್ತು ನಿಮಿಷ ಟೈಮ್ ಕೊಟ್ ನೋಡ್ರಿ ಅವ್ರ ಮ್ಯಾಗ ಬರ್ತಾರ್ರಿ ನೀವು ತಳಗ್ ಹೋಕ್ಕಿರಿ ವಲ್ಲಯಪ್ಪ ಅಪ್ಪಾ ಏ ಬೈ ಏನ್ ಫೈಬರ್ ಓ ಸೈಬ್ರ ಹಾ ಸಾಲಿ ಎಟ್ ಕಲ್ತೀರಿ ನೀವು ಭಾಳ ಕಲ್ತೀನಿ ಲೇ ಓಯ್ ಹೆ ಹೆಂಗ್ ಓದ್ತೀರಿ ಭಾಳ್ ಚಂದ ಓದ್ತೀನಿ ಹೆಂಗ್ರಿ ಆ ಇ ಈ ಸಾಲಿ ಕಲಿ ಪದ್ಧತಿ ಏನ್ರಿ ಯಾಕ ನಮ್ಮ ಸುಣ್ಣ ಹುಡುಗರು ಎರಡೇ ಸೆಕೆಂಡದಾಗ ಕಲಸ್ತಾರೆ ರೀ ನಿಮ್ಗೆ ಸಾಲಿ ನೋಡ್ರಿ ಏಯ್ ಆ ಹೇಳಪ್ಪ ನೋಡ್ರಿ ಈಗ ಈಗ ಆ ಹೇಳ ಅಮ್ಮು

ನೋಡೋದಕ್ಕಾಯ್ತಲ್ಲ ರೀ ಸಾಹೇಬ್ರು ಹೇಳ್ರಿ ಬರ್ರಿ ಮುತ್ತು ಕೊಡ್ತೀರಿ ಅರಾಮ ಮಾಡ್ತೀರಿ ಬರ್ರಿ ಮುತ್ತು ಕೊಡ್ತೀರಿ ಅರಾಮ್ ಮಾಡ್ತೀರಿ ಎಂಟು ಜಿಲ್ಲಾ ತಿರುಗಾಡಿ ಬಂದಿ ನಿಮ್ಮತ್ತ ಡಾಕ್ಟರ್ ಎಲ್ಲಿ ನೋಡಿರ ಆರು ತಿಂಗ್ಳು ಆಯ್ತು ರೀ ಕೂತ್ರ ಕೊಡಲ್ಲ ನಿತ್ರ ನಿಂದ್ರಿಸಿ ಕೊಡಲ್ಲ ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರು ನಿನಗೇನು ಆಗೈತೆ ಅಲ್ಯ ನನಗೆ ಮೂಲವೇದ ಆಗ್ಯಾದ ರೀ ಓ ತ್ರಾಸು ಭಾಳದು ಬರ್ರಿ ಸಾಯ್ ಕಡೆ ಬಿಡಂಗಿಲ್ರಿ ಇಲ್ಲ ಸೈಡ್ ಬರ್ರಿ ಮೇಡಮರ ನೀವ್ರಿ ಬನ್ರಿ ಮಳಕ್ಕೆದ್ದ ಕಿತ್ತಿರಿ ಬಗಿರು ಎಲ್ಲೋ ಇವ ಗೊತ್ತಿರ ಗುದಲಲ್ಲಿ ಏ ಬೈಲ್ ಬೈಲ್ ಡಾಕ್ಟರ್ ಮುಂದೆ ಸುಳ್ಳು ಹೇಳಬಾರದು ಎಷ್ಟು ಮಂದಿ ಮುಂದೆ ಸುಳ್ಳು ಹೇಳಬಾರದು ಕರೆ ಹೇಳ ನಿನಗೆ ಏನಾಗೈತಿ ಕಂಡ ಲೇ ನಿನ್ನ ಮುಖ ನೋಡಿದ್ರೆ ನನಗೆ ಹಂಗ ಅನ್ಸಬಹುದು ನೀವೇ ಡಾಕ್ಟರ್ ಯಾಕ ಕಂಡ ಚೆನ್ನ ಮುಖದ ಕಾಣ್ತದೆ ಏನ್ರಿ ಬೈಲ್ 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 ಈ ಸಂಡಾಸ್ ಆಗತ್ತ ಅಂತ ಹೇಳಿದಿಲ್ಲ ಹುನ್ರಿ ಹೆಂಗ ಆಗ್ತೈತಪ್ಪ ಸೇಟ್ ಮಸರಿನಂಗ ಅಕ್ಕ ನೋಡ್ರಿ ಸಂಜಿ ಮುಂದೆ ಏನ ಹೆಪ್ಪಾಕಿ ಜನವಗನ ಡೇಟ್ ಮಸಾಲೆ ನಂಗೆ ನಿನ್ನ ಆರೋಗ್ಯ ಕೆಟ್ಟಿದ್ದ ಐತಿ ಬಾಯಿಲಿ ಹಾ ಚೆಕ್ ಮಾಡ್ತೀನಿ ಗಪ್ರ ಓಕೆ ಇಲ್ಲಿನೂ ಓಕೆ ಐತಿ ಇಲ್ಲಿನೂ ಓಕೆ ಐತಿ ಜಾರಿ ಬಿದ್ದು ರೀ ಏನ್ ಸುಖ ಇಟ್ಟ ನಾವು ಯಪ್ಪಾ ದೇವ್ರಿಗೆ ಒಳಗ ಪೂರ್ತಿ ಅರಾಮಾಗ್ಯದ ಕರೆ ಇಳಿದ್ರ ದವಾಖಾನಿಗ್ ಬರಬಾರ್ದಾಗಿತ್ತ ಲೇ ಏನ್ ಲೇ ಇದು ಎ ಎಮ್ಮೆ ಟಿ ಗಾಡಿ ಒದ್ರಿಸ್ಯಾಂಗ ಒದ್ರಿಸಿದಿ ಇನ್ನೊಂದು ಐದ್ ನಿಮಿಷ ಬಿಟ್ಟಿದ್ರ ಕಬ್ಬಿನ ಟಾಕ್ಟರ್ನು ಹಾರಿ ಬರ್ತಿತ್ತು ಇಲ್ಲಿ ಇದು ಯಪ್ಪ ನಿನ್ನ ಆರೋಗ್ಯ ಕೆಟ್ಟಿದ ಕರೆ ಐತಿ ನಿನಗ ದಿವ್ಯವಾಗಿರುವಂತ ಔಷಧಿ ಕೊಡ್ತೇನಿ ಹಾ ಎಲ್ಲಿ ಸಿಗ್ ಏಯ್ ತಗೊಳ ಮಗರ ಇದೀ ದಿವ್ಯವಾಗಿರುವಂತ ಔಷಧಿ ನಾ ಮುಂಜಾನೆ ಮೂರ್ ಚಮಚೆ మధ్యాహ్నమూర్ చాత్రిగల్ పిండ్రి పిల్ల కళండ్రి పిల్ల అదే ఒమచే మూర్ స మధ్యాహ్న మూర్ సార్ సల తగర హింగ్ డాక్టర్

ಹುಲಿ ಬಂತು ಹೊಲೇ ಅಂಜಲಿಲ್ಲ ಮಗ ನಾನು ಆಕಡೆದ್ರೆ ಹುಲಿ ಹುಲಿಯೇ ಅದು ನನ್ನ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿತ್ತು ಅದ್ರ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿದ್ಯಾ ನಾನು ಕೇಳಲಿ ನಾನು ಹುಲಿ ಹುಲಿ ಹೆಣ್ಣು ಹುಲಿ ಆಗತ್ತ ಅದು

ಎಲ್ಲಾ ಒಲೆ ಇದಕ್ಕ ಮಗನ ಕೇಳಲ್ಲ ಏನಾರ ಧೈರ್ಯ ಅದು ಯಾಡಜ್ಜಿ ಮುಂದೆ ಮುಂದಕ್ಕೆ ನಾನು ಯಾಡಜ್ಜಿ ಅಜ್ಜಿ ಮುಂದೆ ಕೆಟ್ಟ್ಯಾ ಇನ್ನೇನ ನನ್ ಮ್ಯಾಗ ಜಿಗಿಯಾಕತ್ತಿತ್ತು ಏನ್ ಮಾಡಿದ್ರಿ ಟಿವಿ ಬಂದ್ ಮಾಡಿಬಿಟ್ಟ

ಏನ್ ಮಾಡ್ಕೋತಿದ್ದಿ ಡಾಕ್ಟರ್ ಸರ್ ಹಾ ಅದು ಹುಲಿ ಜಾರಿ ಅದಕ್ಕೆ ಬಿದ್ದಿ ತಿಳ್ಕೊಂಡ್ರಿ ಮಗ ಅದಕ್ಕೆ ಬಿದ್ದಿ ನಾ ಮಾಡ್ಕೊಂಡಿದಕ್ಕೆ ಏನ್ ದೊಡ್ಡ ಸೂರ್ ನನ್ನ ಮಗ ಅಂತ ಅನ್ಕೊಂಡಿದೆ ಮಗ ಡಾಕ್ಟರ್ ಓರೆ ನಿಮ್ಮಂತ ದಾವಕಲಿ ಯಾರು ಬರ್ತಾರ ಹೋಗ್ಲೇ ನೀ ಹೋಗ್ಲಿ ಅಂತ ಇಟ್ಟು ಕೈ ಹಾಕತ್ತೀನಿ ನಾನು ನೀ ವಾದೆಂದ್ರಾ ನಮ್ ಇಬ್ಬರು ಏಕಾಂತಕ್ಕೆ ಒಂದು ರೌಂಡ್ ಗಾಡಿ